ಸಿಂಪಲ್ ಆಗಿ ನೋಡ್ಕೊಳ್ರಿ. ಹಿಮಾಲಯ ಪರ್ವತ, ಹಿಮಾಲಯ ಪರ್ವತದಲ್ಲಿ ಸೇಬು ಮರಗಳು ಬೆಳೆಯುತ್ತವೆ. ಸೇಬು ಮರದ ಪಕ್ಕದಲ್ಲಿ ಇನ್ನೊಂಥರ ಮರ ಬೆಳೆಯುತ್ತೆ. ಆ ಮರದಲ್ಲಿ ಹೂ ಬಿಡುತ್ತದೆ. ಆ ಹೂಗಳನ್ನ ಕಿತ್ಕೊಂಬಂದು ಒಣಗಿಸಿ ಬೆಂಕಿಪಟ್ಟಣದೊಳಗೆ ಪ್ಯಾಕ್ ಮಾಡಿ ಇಡ್ತಾರೆ. ಆ ಪ್ಯಾಕ್ ಮಾಡಿದ್ದನ್ನ ತೆಗೆದುಕೊಂಡು ಬಂದು ಇಷ್ಟೇ ಇಷ್ಟು ಬೆಂಕಿಪಟ್ಟಣ ಥರ ಪ್ಯಾಕೆಟ್ಗೆ ಹೂವಿನ ಪೆಟಲ್ಸ್ಗೆ ಸಿಕ್ಕಾಪಟ್ಟೆ ವ್ಯಾಲ್ಯೂ ಇದೆ, ಇನ್ನೂರೈವತ್ತು ಮುನ್ನೂರು. ಅದನ್ನ ಹಾಲಿಗೆ ಹಾಕಿಕೊಂಡು ಕುಡಿದು ಬಿಟ್ರೆ, ಗರ್ಭಿಣಿಯರು ಕುಡಿದ್ರೆ ಮಕ್ಕಳು ಬೆಳ್ಬೆಳ್ಳಗೆ ಹುಟ್ಟುತ್ತವೆ ಅಂತಾರೆ. ಯಾವ್ದದು? ಇದನ್ನ ಹೇಳಕ್ ನಾವು ಇಷ್ಟೊತ್ತು ಟೈಮ್ ತಗೋಬೇಕು. ಆದ್ರೆ ಅಜಯ್ ದೇವಗನ್ ಅವ್ರು ಹಿಂಗ್ ಬರ್ತಾರೆ, ವಿಮಲ್ ಪಾನ್ ಮಸಾಲಾ ಕೇಸರ್ ಕಾ ದಮ್ ಹೈ ಅಂತ. ಅಲ್ಲೂ ಕೇಸರಿ ನೋಡ್ತೀರಾ ನೀವು, ಬಟ್ ಇಷ್ಟೆಲ್ಲ ಕೇಸರಿ ನೋಡ್ತೀರಾ, ಎರಡು ಕಡೆ ಕೇಸರಿ ನೋಡಿದ್ರಿ ನೀವು, ವಿಮಲ್ ಪಾನ್ ಮಸಾಲಾ ಕೇಸರ್ ಕಾ ದಮ್ ಹೈ, ಇನ್ನೊಂದು ಮಂಜುನಾಥ್ ಪಾಟ ಕೇಸರಿ ಹೂವು ಒಣಗಿಸಿದ್ರು, ಬೆಂಕಿಪಟ್ಟಣದಲ್ಲಿಟ್ರು, ತಂದ್ರು, ಇನ್ನೂರು ರೂಪಾಯಿ ಹಾಲಿಗೆ ಹಾಕಿ ಕುಡಿದ್ರೆ ಮಕ್ಕಳು ಬೆಳಗಾಗ್ತವೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಇಷ್ಟು ಸ್ಟೋರಿ ಹೇಳ್ದೆ ನಾನು. ಈ ಟಾಪಿಕ್ ಇದೆಯಲ್ಲ, ಈ ಟಾಪಿಕ್ I A S ಪರೀಕ್ಷೆಯಲ್ಲಿ ಒಬ್ಬ ಹುಡುಗ I A S ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನ್ ಒಳಗಡೆ ಯು ಪಿ ಎಸ್ ಸಿಯಲ್ಲಿ ಕೇಳಿರೋ ಪ್ರಶ್ನೆ ಏನು ಅಂದ್ರೆ, ಹಿಮಾಲಯನ್ ಫಾರೆಸ್ಟ್ ಅಲ್ಲಿ ಕೇಸರ್ ಅಂತ ಒಂದು ಬೆಳೆಯುತ್ತದೆ, ಆ ಕೇಸರ್ ಎಂಬುದು ಎಲ್ಲಿಂದ ಸಿಗುತ್ತೆ ಕೇಳಿದ್ರು ಅವರು. ಎಲ್ಲಿಂದ ಸಿಗುತ್ತೆ? ಚಾಯ್ಸ್ ಏನು? ಅದು ಮರದ ಬೇರುಗಳು, ಅದು ಮರದ ಎಲೆಗಳು, ಅದು ಮರದ ಚಕ್ಕೆ, ಅದು ಮರದ ಹೂಗಳು. ಯಾವ್ದು ಉತ್ತರ? ಲೈಫ್ ಟೈಮ್ ಮರೆಯಲ್ಲ ನೀವು. ಐ ಮರ ಹಿಮಾಲಯದಲ್ಲಿ ಬೆಳೆಯತ್ತೆ, ಅದ್ರ ಹೂವು ಬಿಡತ್ತೆ, ಆ ಹೂವನ್ನು ಒಣಗಿಸ್ಕೊಂಡು ತಂದ್ರು, ಬೆಂಕಿಪಟ್ಟಣದಲ್ಲಿ ಇಟ್ರು, ಆ ಬೆಂಕಿಪಟ್ಟಣ ತರದಲ್ಲಿ. ಓಕೆ, ಹೇಳ್ದಲ್ಲ ಹಿಂಗೆ ನೀವು ಯಾವುದೇ ಸಬ್ಜೆಕ್ಟ್ ಕಲಿಬೇಕಾದ್ರೆ ಎಷ್ಟು ಮಜವಾಗಿ ಕಲಿಬೇಕು ಅಂತ ಅಂದ್ರೆ ಆ ಥರ ಕಲಿಬೇಕು. ಪ್ರಾಬ್ಲಮ್ ಏನು ಅಂದ್ರೆ ನೀವು ಇನ್ ಡೆಪ್ತ್ ರೀಡಿಂಗ್ ಹೋಗ್ತಾ ಇಲ್ಲ. ಸಿಂಪ್ಲಿ ಈಗ ಇಸ್ರೋ ಕೇಳಿದ್ದೀರಾ, ರಾಕೆಟ್ ಉಡಾವಣೆ ಕೇಳಿದ್ದೀರಾ. ಇಸ್ರೋದಲ್ಲಿ ರಾಕೆಟ್ ಉಡಾವಣೆ ಹೆಂಗ್ ತೋರಿಸ್ತಾರೆ ಅಂದ್ರೆ, the time counts down, twenty, nineteen, ten, five, four, three, two, one, mission ಅಂತಾರೆ. ಡಾಮ್ ಅಂತ ಹಾರತ್ತೆ, ಹೋಗುತ್ತೆ. ನಿಮಗೆ ಅವಾಗ ಏನನ್ಸುತ್ತೆ? ಅವನ್ ನಾ ಮಾರನೇ ದಿವಸ ಪೇಪರಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ. ಏನ್ ಬರುತ್ತೆ? ಚಂದ್ರನಿಗೆ ಒಂದು ಮಿಷನ್ ಕಳ್ಸ್ಕೊಟ್ಟಿದೀವಿ, ಆ ಮಿಷನ್ ಚಂದ್ರನನ್ನು ಹೋಗಿ ತಲುಪಲು ಒಂದು ತಿಂಗಳು ತೆಗೆದುಕೊಳ್ಳುತ್ತದೆ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಹೇಳ್ತಾರೆ, ರಾಕೆಟ್ನ ವೇಗ ಇದೆಯಲ್ಲ eleven point two kilometre per second ಹೋಗುತ್ತೆ ಅಂತ.
ನಿಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಸ್ಪೀಡಲ್ಲಿ ಹೋಗೋದು ಚಂದ್ರನ ಹತ್ರ ಹೋಗೋಕ್ಕೆ ಒಂದು ತಿಂಗಳು ಬೇಕಾ ಅಂತ. ಇಲ್ಲೇ ಪ್ರಾಬ್ಲಮ್ ಆಗೋದು, ಕಾಂಪಿಟೇಟಿವ್ ಎಕ್ಸಾಮ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೇನಂದ್ರೆ, ನೀವು ನೋಡಿರ್ತೀರಾ, ಮುಂದೇನಾಯ್ತು ನೋಡಲ್ಲ, ಇಸ್ರೋದವರು ತೋರ್ಸಲ್ಲ, ನಿಮ್ಮ ಮೇಸ್ಟ್ರುಗಳು ಹೇಳ್ಕೊಡಲ್ಲ. ಯಾಕೆ ಕೋಚಿಂಗ್ ಸೆಂಟರ್ಸ್ ಬೇಕು ಅಂದ್ರೆ, ಹೈಸ್ಕೂಲಲ್ಲಿ ಹೇಳೋದಿಷ್ಟೇ ನಾವು, eleven point two kilometre per second rocket ಉಡಾವಣೆಯ ವೇಗ, ಚಂದ್ರ ಇಷ್ಟು ದೂರದಲ್ಲಿದ್ದಾನೆ ಅಂದ್ಬಿಡ್ತೀವಿ. ಅಷ್ಟು ಸ್ಪೀಡಲ್ಲಿ ಹೋಗೋದು ಚಂದ್ರನ ಹತ್ರ ಹೋಗೋದಕ್ಕೆ ಆ ಸ್ಪೀಡಲ್ಲಿ ಹೋದ್ರೆ ಒಂದ್ ದಿನದಲ್ಲಿ ಹೋಗ್ಬೇಕು. ಒಂದ್ ತಿಂಗಳು ಯಾಕೆ ತಗೊಂತು ಅಂತ ಅಂದ್ರೆ, ಇದು ಚಂದ್ರ ಅಂತ ಅನ್ಕೊಳ್ರಿ, ಇದು ಭೂಮಿ. ಇಲ್ಲಿಂದ ಉಡಾವಣೆ ಆದ ರಾಕೆಟ್ ನಿಮಗೇನನ್ಸುತ್ತೆ, ಇಲ್ಲಿಂದ ಉಡಾಯಿಸಿದ್ರು ಸೀದಾ ಚಂದ್ರನ ಹತ್ರ ಹೋಯ್ತು, ಹಂಗ ಹೋಗಲ್ಲ. ಆ ಕಾನ್ಸೆಪ್ಟ್ ನಿಮಗೆ ಗೊತ್ತಿರ್ಬೇಕು ಅಷ್ಟೇ. ಕಾಂಪಿಟೇಟಿವ್ ಎಕ್ಸಾಮ್ ಸಕ್ಸಸ್ಸೇ ಇಷ್ಟು ಸಿಂಪಲ್. ಇಲ್ಲಿ ನೋಡ್ರಿ, ಇಲ್ಲಿಂದ ಉಡಾವಣೆ ಆದ ರಾಕೆಟು ಹಿಂಗೂ ಉಡಾವಣೆ ಆಗಿರಲ್ಲ, ಅದು ಹಿಂಗೆಲ್ಲ ಉಡಾವಣೆ ಆಗಿರ್ತೈತಿ. ಅವ ನಿಮಗೆ ತಲೆ ಕೆಟ್ಟೋಗ್ತಾರೆ, ಚಂದ್ರ ಇಲ್ಲಿದೆ ಇಲ್ಲೆಲ್ಲಿ ಉಡಾಯಿಸಿದ್ರು ಅಂತ. ಅದು ಇಲ್ಲಿಗೆ ಬಂದು ಫಸ್ಟ್ ಭೂಮಿನ ಸುತ್ತೊಡೆಯಕ್ಕೆ ಸ್ಟಾರ್ಟ್ ಮಾಡತ್ತೆ. ಭೂಮಿನ ಸುತ್ತ ಸುತ್ತಾ ಸುತ್ತಾ ಇರ್ಬೇಕಾದ್ರೆ ಒಂದ್ ದಿವಸ ನೋಡ್ತಾರೆ, oh this is a right time, ಈಗ ಭೂಮಿಯ ಕಕ್ಷೆಯಿಂದ ತೆಗೆದು ಯಾವ ಕಕ್ಷೆಗೆ ಹಾಕೋಣ, ಚಂದ್ರನ ಕಕ್ಷೆಗೆ ಹಾಕೋಣ. ಹಿಂಗ್ ಸುತ್ತಾ ಇದ್ದಿದ್ದನ್ನು ತೆಗೆದು ಹಿಂಗ್ ಶಿಫ್ಟ್ ಮಾಡ್ತಾರೆ. ಇಲ್ಲಿ ನೋಡ್ರಿ, ಹಿಂಗ್ ಸುತ್ತಾ ಇತ್ತು, ಸುತ್ತಾ ಇರ್ಬೇಕಾದ್ರೆ ತೆಗೆದು ಹಿಂಗ್ ತೆಗೆದು ಹಾಕಿದ್ರು. ಅವಾಗ ಹಿಂಗ್ ಸುತ್ತಕ್ ಸ್ಟಾರ್ಟ್ ಮಾಡ್ತು. ಹಿಂಗ್ ಸುತ್ಕೊಂತ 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 ಅದು ಇಲ್ಲಿಗೆ ಬಂದು ಇಳಿಯೋದಕ್ಕೆ ಒಂದ್ ತಿಂಗಳು ಬೇಕು. ಬಟ್ ನಿಮ್ ತಲೆಯಲ್ಲೇನು, ಹಿಂಗ್ ಹೋದ್ ರಾಕೆಟು, ನಾವು ನೀವು ಹೆಂಗ್ ಅನ್ಕೋತಿರ್ತೀವಿ, ಇಲ್ಲಿಂದ ಹೋಯ್ತು ಇಲ್ಲಿ ಇಳಿಬೇಕು. ಅದೇನು ಡೆಲ್ಲಿ ಬೆಂಗಳೂರು ವಿಮಾನ ನಿಲ್ದಾಣ ಅಲ್ಲ ಅದು, that is rocket launching technology. ಈ ತರ ಮಜ್ಜು ಮಜ್ಜುವಾಗಿರುತ್ತೆ. ಎಷ್ಟು ಕಿಕ್ಕಿರುತ್ತೆ ಸಬ್ಜೆಕ್ಟ್ ಅಲ್ಲಿ ಅಂದ್ರೆ you can't believe. ಒಂದ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮು ಮುಗಿಸ್ಕೊಂಡು ಬಂದಾಗ ರಿಸಲ್ಟ್ ಬರುತ್ತೆ ನನಗೆ, ಇಂಟರ್ವ್ಯೂನು ಅಟೆಂಡ್ ಮಾಡ್ತೀನಿ. ಲಾಸ್ಟ್ ನನ್ನ ಸೆಲೆಕ್ಷನ್ ಒಂದ್ ಮಾರ್ಕ್ಸಿಂದ ಹೊರಗೆ ಬಿದ್ದಿದ್ದೀನಿ. ಒಂದ್ ಮಾರ್ಕ್ಸಲ್ಲಿ ಒಬ್ಬ ಜಾಸ್ತಿ ತಗೊಂಡು ಒಳಗಿದ್ದಾನೆ. ಎರಡ್ ಸಾವಿರದ ನಾಲ್ಕರಲ್ಲೇ ಡಬಲ್ ಸ್ಟಾರ್ ಆಗ್ಬೇಕಾದವನು. ಬಟ್ ನನಗೆ ಇಂಟರ್ವ್ಯೂನಲ್ಲಿ ಒಂದ್ ಮಾರ್ಕ್ಸ್ ಕೊಡ್ಬೋದಿತ್ತಲ್ಲ ಅಂತ ಅವ್ರ ಮೇಲೆ ಸಿಟ್ಟು ಬರಲಿಲ್ಲ, ನನ್ನ ಬಗ್ಗೆನೇ ಸಿಟ್ಟು ಬಂತು. ನನಗೆ ನಾನೇ ಬೈಕೊಂಡೆ. ಏನಕ್ಕೆ ಅಂತಂದ್ರೆ ಅಲ್ಲಿ ಕೇಳಿರೋ ಒಂದು ತಟ್ಟು ಪ್ರಶ್ನೆಗೆ ತಪ್ಪುತ್ತರ ಮಾಡಿದ್ದೆ. ತಟ್ಟು ಪ್ರಶ್ನೆ ಏನು, ಗಾಂಧೀಜಿಯವರಿಗೆ ಮೆಚ್ಚಿನ ಗೀತೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. Which is the favourite song for Gandhiji? ನಿಮಗೂ ಕೇಳ್ತಾ ಇದ್ದೀನಿ, ಕಾಂಪಿಟೇಟಿವ್ ಎಕ್ಸಾಮ್ ಹುಡುಗರು ಮಾತಾಡಬಾರ್ದು, ಓನ್ಲಿ ನಮ್ಮ ಪಿ ಯು ಸ್ಟೂಡೆಂಟ್ಸ್ ಇದಿರಲ್ಲ ನೀವು ಹೇಳ್ಬೇಕು, ಯಾಕಂದ್ರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತದು. ನಾಲ್ಕು ಚಾಯ್ಸ್. ಒಂದು ಜನಗಣಮನ, ನಂಬರ್ ಟೂ ವಂದೇ ಮಾತರಂ, number three Raghupati Raghava Rajaram, number four Vaishnava Janato. ಯಾವುದು?
ರಘುಪತಿ ರಾಘವ ರಾಜಾರಾಮ್. ಎಷ್ಟು ಚೆನ್ನಾಗಿ ಹೇಳಿದ್ರಲ್ಲ. ನಾನು ಇದೇ ಉತ್ತರವನ್ನ ಬರೆದು ಬಂದಿದ್ದೆ, ಆದ್ರೆ ನಾನು ಆ ಉತ್ತರಕ್ಕೋಸ್ಕರನೇ ಫೇಲ್ ಆಗಿ ಹೊರಗೆ ಬಿದ್ದೆ. ಒಂದೇ ಮರ್ಸ್ಬೇಕು, ಏಯ್ಟಿ ಟೂ ತಗೊಂಡಿದ್ದೀನಿ ನಾನು ಹಂಡ್ರೆಡ್ಗೆ, ಏಯ್ಟಿ ತ್ರೀ ತಗೊಂಡು ನಾನು ಒಳಗೋಗಿದ್ದಾನೆ. ಹೊಟ್ಟೆ ಉರಿಯುತ್ತೆ ಯಾಕೆ ಅಂದ್ರೆ ಈ ತಟ್ಟು ಪ್ರಶ್ನೆಗೆ. ಯಾಕೆ ಅಂದ್ರೆ ನೀವು ಗಾಂಧಿ ಜಯಂತಿಗೆ ಹೋಗಿದ್ದೀರಾ, ಸ್ಕೂಲ್ಗೆ ಹೋಗಿದ್ದೀರಾ, ಸ್ಕೂಲ್ಗೆ ಹೋಗ್ತಿದ್ದಂಗೆ ಸರ್ ಎಲ್ಲ ಕೂರಿಸ್ಕೊಂಡು ಭಜನೆ ಮಾಡಿಸಿದ್ದಾರೆ. ಗಾಂಧಿ ಜಯಂತಿ ಅಂದ್ರೆ ರಘುಪತಿ ರಾಘವ ರಾಜಾರಾಮ್. ಬಟ್ ನೀವೇನ್ ಮಾಡಿದ್ರಿ, ಇವತ್ತು ಫಂಕ್ಷನ್ ಸ್ಟಾರ್ಟ್ ಆಗ್ತಾ ಗಲಾಟೆ ಆಯ್ತಲ್ಲ, ಸೌಂಡ್ ಗಿೌಂಡ್ ಮಾಡಿದ್ರಲ್ಲ, ಆ ಸೌಂಡ್ ಕೊನೆವರೆಗೂ ಮಾಡಿದ್ರಿ. ಅಲ್ಲೊಬ್ರು ಇಂಥವ್ರು ಯಾರೋ ಭಾಷಣ ಮಾಡಿದ್ರು. ಏನ್ ಭಾಷಣ ಮಾಡಿರ್ತಾರೆ ಅಂದ್ರೆ, ವಿದ್ಯಾರ್ಥಿಗಳೇ, ಗಾಂಧೀಜಿಯವರಿಗೆ ಭಗವದ್ಗೀತೆ ಅಂದ್ರೆ ಬಹಳ ಪ್ರೀತಿ, ಭಗವದ್ಗೀತೆನೇ ಪ್ರಾಣ ಅವರಿಗೆ. ಆದ್ರೂ ಅವ್ರು ಹೇಳ್ತಾ ಇದ್ರು, ಭಗವದ್ಗೀತೆಯನ್ನಾದ್ರೂ ಬೇಕಾದ್ರೂ ಬಿಟ್ಬಿಡ್ತೀನಿ, ವೈಷ್ಣವ ಜನತೋ ತೇನೆ ಕಹಿಯೇ ಒಂದು ಹಾಡು ಕೊಟ್ಬಿಟ್ರೆ ಅದನ್ನ ಹಾಡ್ಕೊಂಡೇ ಜೀವನ ಮುಗಿಸ್ಬಿಡ್ತೀನಿ ಅಂತ ಹೇಳಿದ್ರು ಅಂತ ಅವ್ರು ಭಾಷಣ ಮಾಡಿದ್ರು. ನೀವು ಕೇಳಿಸ್ಕೊಂಡಿದ್ದೀರಾ? ಕೇಳಿಸ್ಕೊಂಡಿಲ್ಲ. ಅಲ್ಲಿಗೆ ಸರಿಯಾದ ಉತ್ತರ ಏನು ಅಂದ್ರೆ ರಘುಪತಿ ರಾಘವ ರಾಜಾರಾಮ್ ಅಲ್ಲ, ವೈಷ್ಣವ ಜನತೋ ತೇನೆ ಕಹಿಯೇ. ಹಿಂಗೆ ಸಣ್ಣ ಸಣ್ಣ ಕರೆಕ್ಷನ್ಸ್ ಬೇಕು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ. ಏನೇನೇನೇನೋ ಕೇಳಲ್ಲ ಅಲ್ಲಿ, ನಿಮ್ ಸುತ್ತಮುತ್ತ ಇರ್ತಾವ ಮ್ಯಾಟರ್ಸು, ಆ ಸುತ್ತಮುತ್ತ ಇರೋ ವಿಷಯನ ಸ್ವಲ್ಪ ಸ್ಪಿನ್ ಮಾಡ್ತಾರೆ. ಬೇಕಿದ್ರೆ ಡೌಟ್ ಇದ್ರೆ ನಾನು ವ್ಯಾಲೆಟ್ ಆ ಕಡೆ ಬಿಟ್ಟು ಬಂದೆ. ಇಲ್ಲೊಬ್ಬ ಹುಡುಗಿಗೆ ನೋಟ್ ಕೊಡ್ತೀನಿ ನಾನು. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ, ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಅಲ್ಲಿ ಎರಡೆರಡು ಸರಿ ಆ ಪ್ರಶ್ನೆ ಕೇಳಿದ್ದಾರೆ. ನೋಟ್ ಒಳಗಡೆ ನೋಟ್ ಒಳಗಡೆ ಎಷ್ಟು ಭಾಷೆಯಲ್ಲಿ ಎಷ್ಟು ಭಾಷೆಯಲ್ಲಿ ಬೆಲೆಯನ್ನ ನಮೂದಿಸಿರುತ್ತಾರೆ, ಎಷ್ಟು ಭಾಷೆಯಲ್ಲಿ ಅಂತ ಚಾಯ್ಸು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಕೊಡ್ತಾರೆ. ನಿಮಗೆ ಅವಾಗ ಅನ್ಸುತ್ತೆ ಕಾಪಿ ಚೀಟ್ ಒಯ್ಯಕ್ಕೆ ಎಕ್ಸಾಮ್ಗೆ ಅಲೋ ಇಲ್ಲ, ಬಟ್ ನೋಟ್ ಒಯ್ಯಕ್ಕೆ ಅಲೋ ಇದೆಯಲ್ಲ, ಯಾಕೆ? ಬಸ್ಸಿಗೆ ಹೋಗ್ಬೇಕಲ್ಲ ನೀವು, ನೋಟ್ ತಕ್ಕೊಂತೀರಿ ನೀವು, ತಕ್ಕೊಂಡ್ ಲೆಕ್ಕ ಮಾಡಿದ್ರೂ ಕೂಡ ತಪ್ಪು ಮಾಡೋ ಚಾನ್ಸಸ್ ಬಹಳ ಇದೆ. ಏನ್ ಮಿಸ್ಟೇಕ್ ಮಾಡ್ತೀರಾ ಅಂದ್ರೆ, ಹಿಂಗ್ ತಕ್ಕೋತೀರಿ ನೀವು ನೋಟು, ಸೂಪರ್ವೈಸರ್ ನೋಡಿದ್ರು ಭಯ ಇಲ್ಲ ನಿಮ್ಗೆ, ಏನ್ ಕಾಪಿ ಚೀಟ್ ಅಲ್ಲ ಇದು. ನೀವು ಸ್ಟಾರ್ಟ್ ಮಾಡ್ತೀರಾ ಕೌಂಟ್ ಮಾಡೋಕೆ, ಇಲ್ಲಿ ಇಟ್ಕೋತೀರಾ one two three four five six seven eight nine ten ಅಂತ ಎಲ್ಲ ಲೆಕ್ಕ ಮಾಡಿ. ಇಲ್ಲಿ ಇಲ್ಲಿ I think ಹದಿನೈದು ಭಾಷೆ ಇರ್ತವೆ, ಹೌದಾ? ಚೆಕ್ ಮಾಡಿದ್ರಾ? ಹದಿನೈದು ಇರುತ್ತೆ. ಆದರೆ ಇದು ಲೆಕ್ಕ ಮಾಡಿದ ಮೇಲೂ ನೀವು ಹದಿನೈದು ಅಂತ ಬರೆದ್ರೆ that is wrong answer. ಯಾಕೆ ಸರ್ ಅಂತ ಅಂದ್ರೆ, ಈ ಹದಿನೈದು ಏನಿದೆ ಭಾರತೀಯ ಭಾಷೆಗಳಲ್ಲಿ ಹದಿನೈದು ಬರ್ದಿದ್ದಾನೆ, ಕೆಳಗಡೆ ಒಂದ್ ಕಡೆ ಬರ್ದಿದ್ದಾನೆ ಏನಂತ, ಫೈವ್ ಹಂಡ್ರೆಡ್ ರುಪಿ ಅಂತ ಇಂಗ್ಲಿಷಲ್ಲಿದೆ. ಅವ್ನು ನಿಮಗೆ ಎಷ್ಟು ಭಾರತೀಯ ಭಾಷೆಗಳಲ್ಲಿ ಬರೆಯಲಾಗಿದೆ ಕೇಳಿಲ್ಲ, ಏನ್ ಕೇಳಿರೋದು ಎಷ್ಟು ಭಾಷೆಗಳಲ್ಲಿ ಬರೆದಿದೆ ಅಂತ. ಈ ಫಿಫ್ಟೀನ್ ಪ್ಲಸ್ ಕೆಳಗಡೆ.